ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ sindhura. ನಾವಿವತ್ತು ಗದಗ ಜಿಲ್ಲೆ ಬಿಂಕದಕಟ್ಟೆಯಲ್ಲಿರುವಂತಹ ದೇವರೆಡ್ಡಿ ಅವರ ತೋಟದಲ್ಲಿದ್ದೀವಿ. ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಇವತ್ತಂತೂ 100% ಹೇಳ್ತೀನಿ, ಬಹಳ ವಿಶಿಷ್ಟವಾದಂತಹ ಕೃಷಿ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ಒಂದು ಅದ್ಭುತವಾದ ರೀತಿಯಲ್ಲಿ ಒಂದು 2-3 ಕಡೆ ಅವರು ಕೃಷಿಯನ್ನ ಮಾಡಿದ್ದಾರೆ.
ಹೆಸರು ದೇವಾರೆಡ್ಡಿ ಅಗಸನಕೊಪ್ಪ, ಊರು ಗದಗ್ ಜಿಲ್ಲೆ ಬಿಂಕದಕಟ್ಟೆ. ವೃತ್ತಿ ಆಟೋಮೊಬೈಲ್ ಇಂಜಿನಿಯರ್, ಪ್ರವೃತ್ತಿ ಸಾವಯವ ಕೃಷಿ. ಆಟೋಮೊಬೈಲ್ ಇಂಜಿನಿಯರ್ ಆಗಿದ್ದವರು ಕೃಷಿಯೆಡೆಗೆ ಆಸಕ್ತಿ ತಳೆದು ಮಣ್ಣಿನ ಮಗನಾದ ಕತೆ ಇದು. ದೇವಾರೆಡ್ಡಿಯವರದು 60 ಎಕರೆ ಜಮೀನಿದೆ. ವಾಸ ಮಾಡುತ್ತಿರುವ ಮನೆಗೆ ಹೊಂದಿಕೊಂಡಂತೆಯೇ 5 ಎಕರೆ ಜಮೀನಿದೆ. ಒಂದು ರೀತಿಯಲ್ಲಿ ತೋಟದ ಮನೆ ಅಂತ ಹೇಳಬಹುದು. ಮನೆಯ ಬಳಿಯ ಜಮೀನಿನಲ್ಲಿ ಹಣ್ಣು, ತರಕಾರಿ ಬೆಳೆಯುತ್ತಾರೆ. ಇದು ಸಂಪೂರ್ಣ ಮನೆಯ ಕುಟುಂಬಸ್ಥರ ಉಪಯೋಗಕ್ಕೆ ಮೀಸಲು. ಇಲ್ಲಿ ಸಪೋಟ, ಹಲಸು, ನೇರಳೆ ಹಣ್ಣಿನ ಮರಗಳನ್ನು ಬೆಳೆಸಿದ್ದಾರೆ. ಅದರ ಜೊತೆಗೆ ಕೂರ್ಲೆ, ಕ್ಯಾರೆಟ್, ಬೆಂಡೆಕಾಯಿ, ಬೂದುಗುಂಬಳ, ಕರಿಬೇವಿನ ಸೊಪ್ಪು ಬೆಳೆಸಿದ್ದಾರೆ. ದನ ಕರುಗಳ ಮೇವಿಗೆ ಅಂತ ಗೋವಿನ ಜೋಳ ಕೂಡ ಬೆಳೆಸಿದ್ದಾರೆ. ದೇವರೆಡ್ಡಿ ಅಗಸನಕೊಪ್ಪ ಅವರ ಮನೆಗೆ ಹೋದರೆ ನಾವು ಯಾವುದೋ ಋಷ್ಯಾಶ್ರಮಕ್ಕೆ ಬಂದೆವೇನೋ ಎನಿಸಿಬಿಡುತ್ತದೆ. ಹೇಳಿ ಕೇಳಿ ಗದಗ್ ಜಿಲ್ಲೆ ಬರದನಾಡು, ಅದರಲ್ಲೂ ಕಪ್ಪತಗುಡ್ಡದ ಬುಡದಲ್ಲಿರುವ ಗ್ರಾಮ ಬಿಂಕದಕಟ್ಟೆ. ಅಪ್ಪಟ ಮಳೆಯಾಶ್ರಿತ ಒಣಭೂಮಿ. ಗುಡ್ಡದ ಮೇಲಿನ ಕಾಡುಗಳಿಂದ ಇಳಿದು ಬರುವ ಮಳೆ ನೀರನ್ನ ಇಂಗಿಸಿ ವ್ಯವಸಾಯಕ್ಕೆ ಬಳಸಬೇಕು. ಹಾಗಿದ್ದರೂ ದೇವರೆಡ್ಡಿಯವರು ಕಪ್ಪತಗುಡ್ಡದ ಬುಡದಲ್ಲಿರುವ 8 ಎಕರೆಯಲ್ಲಿ ಮೆಕ್ಕೆಜೋಳ ಮತ್ತು ಜವಾರಿ ಕಡಲೆಕಾಳು ಬೆಳೆಯುತ್ತಿದ್ದಾರೆ. ಉಳಿದ 46 ಎಕರೆಯಲ್ಲಿ ಅಕ್ಷರಶಃ ವನವನ್ನೇ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಇದರ ಜಮೀನಿನಲ್ಲಿ 10 ತಳಿಯ ಮಾವಿನ ಗಿಡಗಳಿವೆ. ಕೇಸರ್, ಅಲ್ಪಾನ್ಸೋ, ಬಾದಾಮಿ, ರಸಪುರಿ, ಬಂಗನಪಲ್ಲಿ, ಮಲಗೋಬಾ ಹೀಗೆ ಒಂದಕ್ಕಿಂತ ಒಂದು ರುಚಿಕರವೆನಿಸುವ ಮಾವಿನ ಹಣ್ಣುಗಳು ಇಲ್ಲಿ ಲಭ್ಯ. ಇದಲ್ಲದೆ ವೆಂಗೂರ್ಲ 4 ಮತ್ತು ವೆಂಗೂರ್ಲ 7 ತಳಿಯ ಗೋಡಂಬಿ, ಕಲಾಪತ್ತಿ ಮತ್ತು ಕ್ರಿಕೆಟ್ ಬಾಲ್ ತಳಿಯ ಸಪೋಟ, ಕೇಸರ್ ಭಾಗವ ತಳಿಯ ದಾಳಿಂಬೆ, ತೆಂಗು, ಕಬ್ಬು ಜೊತೆಗೆ 3000ಕ್ಕೂ ಹೆಚ್ಚು ತೇಗದ ಮರಗಳನ್ನು ಬೆಳೆಸಿದ್ದಾರೆ. ಇವರ ಎಲ್ಲ ಕೃಷಿಯು ಪೂರ್ತಿ ಸಾವಯವ ಪದ್ಧತಿಯಲ್ಲೇ ಆಗೋದು. ದೇವರೆಡ್ಡಿಯವರು ತಾವು ಬೆಳೆದ ಬೆಳೆಗಳಿಗೆ ಮಾರುಕಟ್ಟೆ ಒದಗಿಸುವುದಕ್ಕೆ ತಮ್ಮದೇ ಆದ ಸಿರಿಧಾನ್ಯ ಮಳಿಗೆಯನ್ನು ಹೊಂದಿದ್ದಾರೆ. ತಾವಲ್ಲದೆ ಆ ಪ್ರದೇಶದ ಉಳಿದ ರೈತರಿಗೂ ತಮ್ಮ ಉತ್ಪನ್ನಗಳನ್ನು ತಂದು ಮಾರಾಟ ಮಾಡುವುದಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಕೃಷಿಯಿಂದ ದೇವರೆಡ್ಡಿಯವರಿಗೆ ವಾರ್ಷಿಕ 25ರಿಂದ 30 ಲಕ್ಷ ರೂಪಾಯಿಗಳ ಆದಾಯವಿದೆ. ಇಡೀ ಪ್ರದೇಶದಲ್ಲಿ ಇರುವ ಹಲವಾರು ಕೃಷಿ ಸಂಘ ಸಂಸ್ಥೆಗಳ ಸಂಸ್ಥಾಪಕರು ದೇವರೆಡ್ಡಿ ಅಗಸನಕೊಪ್ಪ ಇವರ ಈ ಸೇವೆಯನ್ನ ಗಮನಿಸಿ ರಾಷ್ಟ್ರೀಯ ಕೃಷಿ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿ ಗೌರವಗಳು ಇವರಿಗೆ ಸಂದಿವೆ.
ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಅಮ್ಮ ನಿಮಗೂ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಅವ್ರ ತಾಯಿಯವರು ಇವರು. ಸೊ ನಿಮ್ಮ ಬಗ್ಗೆ ಒಂದು ಚಿಕ್ಕ ಕಿರು ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ದೇವರೆಡ್ಡಿ, ತಂದೆ ಹೆಸರು ಗೋವಿಂದ ರೆಡ್ಡಿ ಮತ್ತು ಅಗಸನಕೊಪ್ಪ ಅಂತ ನಮ್ಮ ಮನೆತನ ಹೆಸರು. ಇವರು ನಮ್ಮ ತಾಯಿ ಸರೋಜಿನಿ ದೇವಿ ಅಂತೇಳಿ, ಇವು ರಂಗಪ್ಪ ಅಂತೇಳಿ ನಮ್ಮ ರೈತರು, ಪಕ್ಕದಲ್ಲಿ ನಮ್ಮ ಸಂಬಂಧಿಕರ ರೈತರು. ನಮ್ಮದು ಮೂಲತಃ ನಮ್ಮದು ಕೃಷಿ ಕುಟುಂಬ. ನಮ್ಮ ಅಜ್ಜ ಅಜ್ಜಿ ನಮ್ಮ ತಲೆಮಾರಿನಿಂದ ಎಲ್ಲ ಕೃಷಿನೇ ಮಾಡ್ಕೊತ ಬಂದಂಥ ನಮ್ಮದು ಕುಟುಂಬ. ತಂದೆಯವರು ಇಂಜಿನಿಯರಿಂಗ್ ಮಾಡಿ ಅವರು ನೀರಾವರಿ ಇಲಾಖೆಯೊಳಗೆ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾದರು. ಅವರು 2006ರಲ್ಲಿ ನಮ್ಮನ್ನು ಬಿಟ್ಟು ಆಗಲಿದ್ದಾರೆ. ನಾವು ಮೊದಲಿನಿಂದಲೂ ನನಗೆ ಕೃಷಿಯನ್ನೇ ನೋಡ್ತಾ ಬೆಳೆದ್ರಿಂದ ನನಗೆ ಕೃಷಿಯಲ್ಲಿ ಆಸಕ್ತಿ ಇತ್ತು. ನಾನು ಶಾಲಾ ದಿನದೊಳಗಿದ್ದಲೇ ನನಗೆ ಕೃಷಿಯ ಬಗ್ಗೆ ಒಂದು ಏನೋ ಒಂದು ಸೆಳೆತ ಇತ್ತು, ಒಂದು ಆಸಕ್ತಿ ಇತ್ತು. ಸಹಜ ಕೃಷಿ ನಾರಾಯಣ ರೆಡ್ಡಿ ಅವರು ಮತ್ತು ಫುಕುವೋಕ ಅವ್ರದ್ದು ಕೆಲವೊಂದಿಷ್ಟು ಲೇಖನಗಳನ್ನು ನಾನು ಓದಿದೆ. ಕೃಷಿ ಜ್ಞಾನ ಪ್ರದೀಪಿಕೆ ಅಂತ ಒಂದು ಪುಸ್ತಕ ಸಿಕ್ತು ನನಗೆ. ನಮ್ಮದೇ ಘನಮಠ ಶಿವಯೋಗಿಗಳು ಅಂತ ಅವರು ಬರೆದ ಒಂದು 200 ವರ್ಷದ ಹಿಂದೆ ಬರೆದ ಬುಕ್ಕು. ಅದನ್ನು ಓದಿದ ಮೇಲೆ ನನಗೆ ಈ ಕೃಷಿ ಮಾಡ್ಬೇಕಂತ ನನಗೆ ಭಾಳ ಒಂದು ಆಸಕ್ತಿ ಹುಟ್ಟಿತು. ಅವಾಗಿಂದ ನಾನು ಕಾಲೇಜು ಮುಗಿದ ತಕ್ಷಣ ಅದರೊಳಗೆ ನಾನು ತೊಡಗಿಕೊಂಡೆ. ಭೂಮಿ ಆಲ್ರೆಡಿ ನಾವು ರಾಸಾಯನಿಕ ಹಾಕಿ ಅದನ್ನು ನಿರ್ಜೀವಗೊಳಿಸಿ ಆಗಿತ್ತು. ಅದನ್ನು ನಾವು ಮತ್ತೆ ಬಳಬೇಕಾದ್ರೆ ಒಂದೊಂದೇ ಹಂತ ಹಂತವಾಗಿ ನಾನು ಅದನ್ನು ಭೂಮಿಯನ್ನು ಮತ್ತೆ ಮರುಜೀವಗೊಳಿಸಿ ನಾನು ನೈಸರ್ಗಿಕ ಕೃಷಿಯನ್ನು ಈಗ ನಾನು ಮಾಡ್ತಾ ಇದ್ದೇನೆ. ನಮ್ಮದು ಮನೆತನ, ನಮ್ಮ ಜಮೀನದ ಒಂದು 65 ಎಕರೆ ಜಮೀನಿದೆ. ಈ ಬಿಂಕದಕಟ್ಟಿ ಗ್ರಾಮದೊಳಗೆ ಒಂದು 12.5 ಎಕರೆ ಇದೆ ಮತ್ತು ಅಲ್ಲಿ ಕಪ್ಪದ ಗುಡ್ಡದ ಮಡಿಲಿನಲ್ಲಿ ಅಲ್ಲಿ ಒಂದು 46 ಎಕರೆ ಇದೆ. ಅಲ್ಲಿ ನಾನು ಪೂರ್ತಿ ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಇಲ್ಲಿ ಮನೆ ಹತ್ರ, ನನ್ನ ಮನೆ ಹತ್ರನೇ ಒಂದು 5 ಎಕರೆ ತೋಟ ಇದೆ.
ಇಲ್ಲಿ ಏನೇನ್ ಬೆಳೆದಿದ್ದೀರಾ?
ಇಲ್ಲಿ ಸಿರಿಧಾನ್ಯ ಬೆಳೆದಿದ್ದೇನೆ. ಫಸ್ಟು ನನ್ನ ಮನೆಗೆ ಆಗುವಂಥ ಎಲ್ಲ ತರಕಾರಿ ಮತ್ತು ಹಣ್ಣುಗಳು, ಇಲ್ಲಿ ಏನೇನು ಬೆಳೆಯಕ್ಕೆ ಸಾಧ್ಯತೆ ಎಲ್ಲ ಹಣ್ಣುಗಳನ್ನು ನಾನು ಅಲ್ಲಿ ಬೆಳೀತಾ ಇದ್ದೇನೆ. ತಾಯಿಯವರು ಪ್ರತಿನಿತ್ಯ ಅಲ್ಲಿ ತೋಟದೊಳಗೆ ಅವರಿಗೂ ಒಂದು ಚಟುವಟಿಕೆ ಇರ್ತದೆ. ಬೆಳಗಿನಿಂದ ಕೈ ತೋಟ ಅವ್ರ ಆಸಕ್ತಿ.
ಅವ್ರದೊಂದು ಕೈ ತೋಟ ಅಂತ. ಸೊ ನೀವು ಇಲ್ಲಿ ಏನೇನ್ ಹಾಕೊಂಡಿದ್ದೀರಾ ಸರ್?
ಮತ್ತು ನಾವು ಆ ರೀತಿಯೊಳಗೆ ಮೊದಲು ನಾವು ನಮ್ಮ ಮನೆಗೆ ಏನು ಬೇಕೋ ಆರೋಗ್ಯಕರ ತರಕಾರಿ ಆಯ್ತು ಮತ್ತು ಹಣ್ಣುಗಳನ್ನು ಬೆಳೆಯುವಂತೇಳಿ ಒಂದು ನಾನು ಈ ಒಂದು ಸುಮಾರು ಒಂದು 25 ಗುಂಟೆ ಜಾಗ ಇದು.
ಹ್ಮ್
ಇದ್ರೊಳಗೆ ನಮ್ಗೆ ಮನೆಗೆ ಬೇಕಾದಂಥ ಎಲ್ಲ ಹಣ್ಣುಗಳು, ತರಕಾರಿ.
ಹ್ಮ್
ಮೊದಲು ಇದು ಕಿತ್ತಳೆ ಹಣ್ಣು ಒಂದು ಗಿಡ ಇದು ಒಂದು ಈಗ ಸದ್ಯಕ್ಕಿಲ್ಲ.
ಕಿತ್ತಳೆ ಹಣ್ಣು. ಹಾ ಹಾ ಹಾ.
ಇದಿಲ್ಲ ಇದಕ್ಕೆ ಈ ಸದ್ಯ ಹಣ್ಣು ಇಲ್ಲ, ಅದ್ರೊಳಗೆ ಸೀಸನ್ ಒಳಗೆ ಬರುತ್ತೆ.
ಹ್ಮ್. ಹಾ.
ಇದು ಚಕ್ಕೋತ, ಚಕ್ಕೋತ ಒಂದು ಈಗ ಮೊನ್ನೆ ಹಚ್ಚಿದ್ದೀನಿ.
ಚಕ್ಕೋತ, ಕೋಸು
ಇದು ಎಲೆಕೋಸು. ಇದು ಯಾವುದೇ ರಾಸಾಯನಿಕ ಇಲ್ಲದೆ ನಾವು ಬೆಳೀತಾ ಇದ್ದೀವಿ ಮನೆಗೆ ಎಲೆಕೋಸು.
ಮನೆಗೆ ನ್ಯಾಚುರಲ್ ಆಗಿ.
ಹಾಂ, ಇದು ಸೊಪ್ಪು ಇದೆ.
ಈ ವಾತಾವರಣದಲ್ಲಿದ್ರೆ ಯಾವ ರೋಗ ಬರಕ್ಕೂ ಸಾಧ್ಯನೇ ಇಲ್ಲ, 100%. ಬದನೆ. ಹಾ ಹಾ ಹಾ, ಬದನೆ ಚೆನ್ನಾಗ್ ಬಿಟ್ಟಿದೆ.
ಇದು ದಾಳಿಂಬೆ ಗಿಡಕ್ಕೆ ಅದು ಬೂದುಗುಂಬಳ ದಾಳಿಂಬೆ.
ದಾಳಿಂಬೆ ಹಾಕಿದಿರಿ
ಹಾಂ,
ನೋಡಿ, ಅಲ್ಲಿ ಬೂತ್ ಗುಂಬಳಕಾಯಿ, ಮೋಸಂಬಿನ.
ಇದು ಮೋಸಂಬಿ, ಇದೊಂದು ಮೋಸಂಬಿ ಗಿಡ. ಇದು ಮೋಸಂಬಿ, ಹಾಂ, ಇದು ಮೋಸಂಬಿ.
ಓ, ಎಲ್ಲಾ ಹಣ್ಣು ಹಾಕಿದಿರಿ.
ಇದು ಹಾಂ ಕೋಸು ಮನೆಗೆ ಆಗುವ ಬೆಣ್ಣೆ ಹಣ್ಣು ಅಂತೀವಲ್ಲ, butter fruit butter fruit butter fruit.
ಕೋಸುನು ಜಾಸ್ತಿ ಹಾಕೊಂಡಿದಿರಿ ಅಲ್ಲ. ಹಾ, butter fruit, butter fruit.
ಹಾಂ, ಆ್ಯಪಲ್ ಬಾರಿ ಗಿಡಕ್ಕೆ ಹಾಗಲಕಾಯಿ.
ಹಾ ಹಾ ಇದು ಹಬ್ಬಿದೆ ಅಲ್ಲ.
ಇದು ನಾಟಿ ಹಾಗಲ, ಇಲ್ಲಿ ಕಾಯಿ ಕಾಣಿಸ್ತದೆ ನೋಡಿ, ಇದು ನಾಟಿ.
ಹಾ ಹಾ, ಹಾಗಲಕಾಯಿ. ಬಳ್ಳಿ, ಇದಕ್ಕೆ ಹೇಳೋದು ಬಳ್ಳಿಗೆ ಹಣ್ಣು ಬಾರನ ಅಂತ ಹೇಳ್ತಾರಲ್ಲ, ಕಾಯಿ ಭಾರ ಆಗತ್ತಾ ಅಂತ.
ಹ್ಞೂ ನೋಡಿ ಈ ಥರದ ಕಾಯಿ, ಈ ಥರ ಕಾಯಿ ನೋಡಿ, ಕಾಯಿ.
ಅಷ್ಟು ದೊಡ್ಡ ಇದ್ರೂನು ನೋಡಿ ಬಳ್ಳಿಲಿ ಎಷ್ಟು ಚೆನ್ನಾಗಿ ಗ್ರಿಪ್ ಇಟ್ಕೊಂಡಿದೆ ಅದು.
ಹಾಂ, ಎಷ್ಟು ದೊಡ್ಡದು, ಇನ್ನಿಷ್ಟು ದೊಡ್ಡದಾಗುತ್ತೆ ಅದು.
ಸೊ ಮನೆಗೆ ಏನೇನ್ ಬೇಕು ಎಲ್ಲ ಹಾಕೊಂಡಿರಿ ಇಲ್ಲಿ.
ಹ್ಞೂ,
ಇದೇನಿದು? ಇದು ಇದು
ಅದು ಚಕ್ರಮುನಿ ಅಂತೇಳಿ, ಚಕ್ರಮುನಿ ಸೊಪ್ಪು.
ಚಕ್ರಮುನಿ ಸೊಪ್ಪು. ಹಾ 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 ಹಾ.
ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು ಇದು.
ಹ್ಮ್.
ಇದ್ರೊಳಗೆ ಮಲ್ಟಿ ವಿಟಮಿನ್ ಸೊಪ್ಪು ಅಂತೀವಿ ಅದಕ್ಕೆ. ಇದು ಕ್ರೇನ್ಬೆರಿ ಅಂತೇಳಿ, ಕವಳೆಕಾಯಿ, ಕ್ರೇನ್ಬೆರಿ, ಕವಳೆಕಾಯಿ, ಕವಳೆಕಾಯಿ ಜ್ಯೂಸ್ ಇದು ಕ್ರ್ಯಾನ್ಬೆರಿ ಗಿಡ.
ಕ್ರಾನ್ಬೆರಿ. ಹಾ ಹಾ ಹಾ, ಕ್ರಾನ್ಬೆರಿ ಜ್ಯೂಸ್ ಕುಡ್ದಿದೀವಿ ನಾವು, ಬಟ್ ಅದು ಗಿಡ ನೋಡಿರ್ಲಿಲ್ಲ ನಾನು, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಎಸ್, ಕ್ರ್ಯಾನ್ಬೆರಿ.
ಸಿಟಿ ಜನಕ್ಕೆ ಸ್ವಲ್ಪ ಗೊತ್ತಿರುತ್ತೆ ಕ್ರಾನ್ಬೆರಿ ಅಂತಂದ್ರೆ ಅದ್ರದ್ದು ಚಾಕ್ಲೇಟ್ಸು ಮತ್ತೆ ಜ್ಯೂಸು ಅದರದೆಲ್ಲ ಕುಡ್ದಿರ್ತೀವಿ, ತಿಂದಿರ್ತೀವಿ.
ಹ್ಞೂ ಹ್ಞೂ ಎಸ್,
ದಾಳಿಂಬೆ ಹಾಕಿದೀವಿ, ಇಲ್ಲೊಂದ್ ಸ್ವಲ್ಪ ಮಾವು, ಇಲ್ಲಿ ಸೀಬೆ ಇದೆ.
ದಾಳಿಂಬೆ. ಇದು ಸೀಬೆ, ಸೀಬೆ ಬೇರೆ ಬೇರೆ ಹೇಳಿ ನಮ್ಗೆ 5 ವೆರೈಟಿ ಸೀಬೆ ಇದೆ ಹೇಳಿ.
ಹಾ ಹಾ, ಅನಾಟ.
ನಾಟ ಈಗ ನಮಗೆ ಕೆಂಪು ಕಲರ್ ಫುಡ್ ಕಲರ್ ಯೂಸ್ ಮಾಡ್ತೀವಲ್ಲ, ಇದು ನ್ಯಾಚುರಲ್.
ಹಾ ಹಾ ಹಾ.
ಇದು ಸೀಡ್ಸ್ ತುಂಬ ಕಲರ್ ಬರುತ್ತೆ, ಕಲರ್ ಬರುತ್ತೆ, ಫುಡ್ ಕಲರ್.
ಓಹೋ, ಕಲರ್ ಫುಡ್ಗೆ ಹಾಕೋ ಕಲರ್.
ಹಾಂ, ಹಣ್ಣಾಗಿ ಇದಾಗಿದೆ ಅಲ್ಲೇ
ಓಹೋ, ನಮ್ಗೆ ನಿಮ್ನೆಲ್ಲ ನೋಡಿದ್ರೆ ತುಂಬಾ ಹೊಟ್ಟೆ ಉರಿಯುತ್ತಲ್ಲ ಸರ್, ನಿಮ್ಮಷ್ಟು ಹೆಲ್ದಿ ಲೈಫ್ ಸ್ಟೈಲ್ ನಮ್ದಿಲ್ಲ ಅಂತ.
ನೋಡಿ.
ನಾವು ಬರೀ ಪೊಲ್ಯೂಷನ್ ಅಲ್ಲೇ ಇರ್ತೀವಿ ಯಾವಾಗ್ಲೂ ಬೆಂಗಳೂರಲ್ಲಿ. ಎಲ್ಲಾ ತರ ಹಣ್ಣಿನ ಗಿಡಗಳು ಹಾಕೊಂಡಿದ್ದಾರೆ ನೋಡಿ. ಪಪ್ಪಾಯ ಇದೆ, ಇದು ಆಪಲ್,
ಇದು ಡ್ರ್ಯಾಗನ್ ಫ್ರೂಟ್ ಕೆಲವೊಂದು ಗಿಡ ಹಾಕಿದೆ ನಾನು.
Dragon fruit. ಹಾ ಹಾ,
ಡ್ರ್ಯಾಗನ್ ಫ್ರೂಟ್ ಒಂದೆರಡು ಹಣ್ಣು ಸಿಕ್ಕಿತ್ತು, ಅದು ಸಣ್ಣ ಗಿಡದೊಳಗೆ ಸಿಕ್ಕಿತ್ತು.
ಹೌದಾ? ಹೌದು, ಅದಕ್ಕೆ ಇದು ರಿಂಗ್ ಹಾಕಬೇಕು.
ಅದಕ್ಕೆ ರಿಂಗ್ ಹಾಕ್ಬೇಕು, ಕಂಬ ಕಟ್ಟಿ ರಿಂಗ್ ಹಾಕ್ಬೇಕು.
ಹೌದು, ಕಂಬ ಹಾಕಬೇಕು.
ಹ್ಞೂ,
ಈ ಕಡೆ ಹಲ್ಸಿದೆ ಅಲ್ಲ?
ಅದು ಅಲ್ಲಿ ಹಲಸಿದೆ.
ಹಲ್ಸು, ನುಗ್ಗೆಕಾಯಿ, ಬಾಳೆ ಹಾಕೊಂಡಿದ್ವಿ, ಜವಾರಿ ಬಾಳೆ.
ಬಾಳೆ, ನಾಟಿ ಜವಾರಿ ಬಾಳೆ, ರಾಜಾಪುರಿ ಬಾಳೆ, ಜವಾರಿ ಬಾಳೆ. ಇದೊಂದು ಸೀತಾ.
ಮತ್ತೆ ಕಬ್ಬು ಮನೆಗೆ ಕಬ್ಬು.
ಹಾಂ, ಕಬ್ಬು ಇದೆ ಮನೆಗೆ. ಅಲ್ಲಿದೆ, ಅಲ್ಲಿ 3 ಎಕರೆ ಕಬ್ಬಿದೆ ಆ ತೋಟದಲ್ಲಿ.
ಓಕೆ ಓಕೆ,
ಅದನ್ನು ನಾವು ಸಾವಯವ ಬೆಲ್ಲ ಮಾಡ್ಲಿಕ್ಕೆ ಯೂಸ್ ಮಾಡ್ತಿದ್ವಿ.
ಅಲ್ಲ ಅಮ್ಮ. ಸೊ ಇಲ್ಲಿ ನಾವೀಗ ಕೊರ್ಲೆ ಬೆಳೆದಿರೋ ಜಾಗಕ್ಕೆ ಬಂದಿದೀವಿ. ಇದು ಸಿರಿಧಾನ್ಯ, brown top millet.
ಬ್ರೌನ್ ಟಾಪ್ ಮಿಲೆಟ್. ಹಾಂ, brown top Millet ಅಂತ.
ಸರ್, ಇದು ಎಷ್ಟಕ್ಕೆ ಹಾಕಿದಿರಿ?
ಇದು ಮನೆ ಹತ್ರ 1.5 ಎಕರೆ ಹಾಕಿದ್ದೀವಿ. ಆ ತೋಟದಲ್ಲಿ ಒಂದು 8 ಎಕರೆ ಇದೆ, ಇನ್ನೊಂದು ತೋಟದಲ್ಲಿ ಅಲ್ಲಿ 8 ಎಕರೆ.
ಓಹೋ, ಇದನ್ನ ಮೇಜರ್ ಆಗಿ ಪ್ರೊಡ್ಯೂಸ್ ಮಾಡ್ತೀರಾ ನೀವು?
ಹಾಂ,
ಇದನ್ನ ಎಲ್ಲೆಲ್ಲಿ ಕಳಿಸ್ತೀರಿ ಸರ್? ಇದು
ಪ್ರೊಸೆಸ್ ಮಾಡಿ ಅಕ್ಕಿ ಮಾಡ್ತೀವಿ ಮೇಡಮ್. ಅಕ್ಕಿ ಮಾಡಿಸ್ತೀವಿ, ಅಕ್ಕಿ ಮಾಡಿಸ್ತೀವಿ, ಅಕ್ಕಿ ಮಾಡ್ತೇವೆ.
ಪ್ರೋಸೆಸ್ ಮಾಡಿ ಅಕ್ಕಿ, ಇದ್ರಲ್ಲಿ ಅಕ್ಕಿ ಮಾಡ್ತಾರಾ ಹೆಂಗೆ?
ಸಿರಿಧಾನ್ಯ ಇದ್ರ ಮೇಲಿಂದ ಅದನ್ನ ಹಸ್ಕ್ ತೆಗಿತೀವಿ. ಅದ್ರ ಮೇಲಿಂದ ಸಿಪ್ಪೆ ತೆಗೆದು ಒಳಗೆ ಅಕ್ಕಿ, ನಾವು ಹೆಂಗೆ ಭತ್ತ ಅಕ್ಕಿ ಮಾಡ್ತೀವಲ್ಲ ಅದೇ ಥರ ಅಕ್ಕಿ ಮಾಡ್ತೀವಿ.
ಹಾ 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 ಹಾ
ಅದು
ಇದನ್ನ ಅಕ್ಕಿ ಮಾಡಿಸ್ತೀರಾ?
ಅಕ್ಕಿ ಮಾಡಿಸ್ತೀವಿ. ನಮ್ದೊಂದು ಗುಂಪು, ಸಾವಯವ ರೈತರು ಒಂದು ಗುಂಪಿದೆ, ಒಂದು 30 ಜನ ರೈತರು ನಮ್ಗೆ ಗ್ರೂಪ್ನಲ್ಲಿ ಇದ್ದಾರೆ ಈಗ.
ಹ್ಮ್ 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 ಇದು ಹೆಂಗೆ ಸರ್, ಇದು ಬೆಳೆಯೋ ಪ್ರೋಸೆಸ್ ಹೆಂಗೆ ಇದು?
ಅವ್ರಿಂದ ಏನೇನು ನಾವು ಸಾವಯವ ಅದೇ ಥರ ಮುಂಗಾರಿ ಒಳಗೆ ಹಾಕ್ತೀವಿ ಇದನ್ನು. ಮುಂಗಾರಿಯಲ್ಲಿ ಹಾಕ್ತೀವಿ, ಬೀಜ ಹಾಕ್ತೀವಿ, ಬೀಜ ಬಿತ್ತೀವಿ.
ಮುಂಗಾರಲ್ಲಿ ಬೀಜ ಒಂದ್ ಎಕರೆಗೆ ಎಷ್ಟು ಹಾಕ್ಬೇಕು?
ಇದು 1 ಎಕರೆಗೆ 1.5 kg ಬೀಜ ಹಾಕ್ತೀವಿ ಅಷ್ಟೇ ಸಾಕು.
ಒಂದ್ ಎಕರೆಗೆ 1.5 ಕೆಜಿ ಬೀಜ ಅಷ್ಟೇ.
1.5 kg ಬೀಜ, 1.5 kg ಬೀಜ.
1.5 ಕೆಜಿ ಬೀಜಕ್ಕೆ ಎಷ್ಟು ಇದು ಕೊರ್ಲೆ ಸಿಗುತ್ತೆ?
6ರಿಂದ 8 ಕ್ವಿಂಟಲ್ವರೆಗೂ ಸಿಗುತ್ತೆ.
6ರಿಂದ 8 ಕ್ವಿಂಟಾಲ್.
6-8 ಕ್ವಿಂಟಲ್.
ಇದನ್ನ ಎಲ್ಲೆಲ್ಲಿಗೆ ನೀವು ಬೇರೆ ಬೇರೆ ಇದಕ್ಕೆಲ್ಲ ಕಳಿಸ್ತೀರಾ, ರಾಜ್ಯಗಳಿಗೆ ಅಥವಾ ಬೇರೆ ಬೇರೆ ಊರಿಗೆ?
ಬೇರೆ ಬೇರೆ ಬೆಂಗಳೂರಿಗೆ ಭಾಳ ಹೋಗುತ್ತೆ, ಬೆಂಗಳೂರು ಹೋಗ್ತದೆ.
ಬೆಂಗಳೂರಿಗೆ ಹೋಗುತ್ತಾ?
ಬೆಂಗಳೂರಿಗೆ
ಇಂಟರ್ನ್ಯಾಷನಲ್ ರಾಷ್ಟ್ರೀಯ ಮನ್ನಣೆ ಸಿಕ್ಕಿದೆ ಅಂತ ಹೇಳ್ಬೋದು. ಇದರಿಂದ ಏನೇನು ಉಪಯೋಗ ಆಗುತ್ತೆ ಸರ್ ಇದು? ಏನ್ ಸರ್ ಇದು ಯಾವ?
ನಾರಿನ ಅಂಶ ಜಾಸ್ತಿ ಇರ್ತದೆ. ಇದರಿಂದ ನಮ್ಮ ಇವತ್ತಿನ ನಮ್ಮ ಡಯಾಬಿಟಿಸು, ಇವತ್ತಿನ ನಮ್ಮ ಜೀವನ ಶೈಲಿ ಏನು ಇದು ಅದಾವಲ್ಲ, ಲೈಫ್ ಸ್ಟೈಲ್ ಡಿಸೀಸ್ ಅಂತೀವಲ್ಲ, ಅಂಥದಕ್ಕೆ ಭಾಳ ಸೂಟೇಬಲ್ ಇದು. ನಮ್ಮ ಹಿಂದೆ ಹಿರಿಯರು ಇದೇ ಆಹಾರನ ಬಳಸ್ತಾ ಇದ್ರು.
ಹಾ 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 ಬೇರೆ ರೈತರು ಯಾರಾದ್ರೂ ಸಿರಿಧಾನ್ಯ ಬೆಳೆದಿದ್ರೆ ಈಗ ಅವ್ರಿಗೆ ಕರೆಕ್ಟ್ ಆಗಿ ಮಾರ್ಕೆಟ್ ಇಲ್ಲದೆ ಅವ್ರು ಏನಾದ್ರು ತಗೊಬರ್ಬೇಕು ಅಂದ್ರೆ ನೀವು ತಗೊಳ್ತೀರಾ?
ಹಾಂ, ನಾವು ತೊಗೊತೇವೆ, ನಾವು ತಗೋತೇವೆ, ಯಾವುದೇ ತೊಗೊತೇವೆ ಅದನ್ನು.
ನೀವು ಯಾವುದೇ ಸಿರಿಧಾನ್ಯ ಆದ್ರೂ ತಗೊಳ್ತೀರಾ? ಹಾ ಹಾ ಈಗ ಕೊರ್ಲೆ ಬೆಳೆಗಾರರು ಬೆಳಿಬೇಕು ಅನ್ನೋ ಇರೋರ್ಗೆ ಏನ್ ಹೇಳ್ತೀರಿ?
ಕೊರಲೆ ಇನ್ನು ನಾವು ಈಗ ಮೇಜರ್ ಮಿಲೆಟ್ಸ್ ಅಂತ 6 ಮಿಲೆಟ್ಸ್ ಅಂತ ಹೇಳ್ತೀವಿ ನಾವು.
ಹ್ಮ್
ಮೇಜರ್ ಮಿಲೆಟ್ಸ್ ಕೊರಲೆ ಇದೆ, ನವಣೆ, ಹಾರಕ, ಊದ್ಲು, ಬರಗ ಅಂತ ಬರಗ ಇದೆ, ಸಾಮೆ ಇದೆ, ಸಜ್ಜೆ.
ಹ್ಮ್ ಸಜ್ಜೆ. ಹ್ಮ್
ಸಜ್ಜೆದು ಮತ್ತು ಮೈನರ್ ಮಿಲೆಟ್ಸ್ ಒಳಗೆ ಬರ್ತದೆ.
ಓಕೆ ಓಕೆ,
ಸಜ್ಜೆ, ಜೋಳ ಮತ್ತು ರಾಗಿ ಇವು ಮೈನರ್ ಮಿಲೆಟ್ಸ್ ಬರ್ತವೆ.
ಅದೆಲ್ಲ ಮೈನರ್ ಮಿಲೆಟ್ಸ್. ಹಾ ಹಾ
ಅದು ಇದಕ್ಕಿಂತ ಫೈಬರ್ ಕಂಟೆಂಟ್ ಸ್ವಲ್ಪ ಕಡಿಮೆ ಇರ್ತದೆ, ಒಳಗೆ ಕಡಿಮೆ ಇರ್ತದೆ ಅದು.
ಕಡಿಮೆ ಇರುತ್ತೆ.
ಮತ್ತು ಅದರದೇ ಆದ ಗುಣ ಇರ್ತದೆ. ಪ್ರತಿಯೊಂದು ಸಿರಿಧಾನ್ಯಕ್ಕೂ ತನ್ನದೇ ಆದ ಮೆಡಿಸಿನಲ್ ವ್ಯಾಲ್ಯೂ ಇರ್ತದೆ.
ಹ್ಮ್ ಸರ್ ಈಗ ಇದಕ್ಕೆ ರೇಟ್ ಹೇಗಿದೆ ಸರ್?
ಮಾಡ್ಬೋದು.
ಇದಕ್ಕೆ ಬೆಲೆ?
ರೇಟು ಇದು ಫ್ಲಕ್ಚುಯೇಷನ್ ಆಗ್ತಿರ್ತದೆ ಮೇಡಮ್. ಒಂದು ಕ್ವಿಂಟಾಲ್ ನಾವು ಇದ್ರದ್ದು ಭತ್ತ ಇದು ಮಾಡಿದರೆ 55ರಿಂದ 60 kg ಅಕ್ಕಿ ಬರ್ತದೆ.
ಹ್ಮ್ ಅಕ್ಕಿ ಬರುತ್ತೆ. ಹ್ಮ್ ಈಗ ಪ್ರೆಸೆಂಟ್ ಇದಕ್ಕೆ ಬೆಲೆ ಹೇಗಿದೆ?
ರಿಟೇಲ್ ಮಾರ್ಕೆಟ್ ಒಳಗೆ 250 ರೂಪಾಯಿ ಅವರೇಜ್, 250 ರೂಪಾಯಿ kg ಇದೆ.
ಹ್ಮ್ ಕೆಜಿ 250 ರೂಪಾಯಿ ಇದೆ.
kg 250 ರೂಪಾಯಿ kg ಇದೆ.
ಹಾ ಹಾ ಹಾ
90ರಿಂದ 110 ರೂಪಾಯಿ ರೇಂಜಲ್ಲಿ ಇರ್ತದೆ, ಇದ್ದೇ ಇರ್ತದೆ.
ಇದ್ದೇ ಇರುತ್ತೆ ಯಾವಾಗ್ಲೂ.
ಈ ವರ್ಷ ಶಾರ್ಟೇಜ್ ಇರೋದ್ರಿಂದ ರೇಟ್ ಜಾಸ್ತಿ ಇದೆ.
ಇದು ಬೀಜ ಎಲ್ಲಿ ಸಿಗುತ್ತೆ ಸರ್?
ಬೀಜ ನಮ್ಮಲ್ಲಿ ಸಿಗುತ್ತೆ. ನಮ್ಮಲ್ಲಿ ನಮ್ಮದು ದರಿತ್ರಿ ಕೃಷಿ ಪರಿವಾರ ಅಂತ ನಮ್ಮದೊಂದು ಇದು ಮಾಡಿದ್ದೀವಿ.
ನಿಮ್ಮಲ್ಲಿ ಸಿಗುತ್ತೆ. ಹಾ ಹಾ ಹಾ
ಅಲ್ಲಿ ಈ ಎಲ್ಲ ಬೀಜನೂ ನಾವು ರೈತರಿಗೆ ಕೊಡ್ತೇವೆ, ಸಿಗುತ್ತೆ, ಕೊಡ್ತೀವಿ ನಮ್ದು.
ರೈತರು ಕೊಡ್ತಾ ಇದ್ದೀವಿ. ಕೊರ್ಲೆ ಇದು ಯಾವ ಭಾಗದಲ್ಲಿ ಬೇಕಾದ್ರೂ ಬೆಳಿಬೋದಾ?
ಹಿರಿಯರು ಬೆಳೀತಂಥ ಧಾನ್ಯಗಳೆಲ್ಲ ಇವು.
ಹ್ಮ್
ಈ ಭತ್ತ ಬಂದ ಮೇಲೆ ಇದನ್ನೆಲ್ಲ ಬಿಟ್ಕೊಂಡು ಬಿಡ್ತಾ ಬಿಡ್ತಾ ಬಂದಿದ್ವಿ.
ಹ್ಮ್ ಶುರು ಆಗಿದೆ ಮತ್ತೆ
ಮತ್ತೆ ಈಗ ಅದನ್ನೇ ಮತ್ತೆ ಪ್ರಾರಂಭ ಮಾಡ್ತಾ ಇದೀವಿ. ಹುಲ್ಲಿನ ಜಾತಿ ಇದು, ಹುಲ್ಲು ಬೆಳೆದಂಗೆ ಬೆಳೀತದೆ, ಎಲ್ಲ ಬೆಳೀತದೆ.
ಬೆಳೆಯುತ್ತೆ.
ಇದು ಗೋ ಕೃಪಾಮೃತ.
ಇದನ್ನ ನಾವು ಆ ಗುರು ಕೃಪಾಮೃತದ್ದು ಕನ್ನೇರಿ ಮಠದಿಂದ ತಂದಿದ್ವಿ. ಕನ್ನೇರಿ ಮಠ ತಂದು ನಾವಿಲ್ಲಿ ಅದನ್ನ ಮಲ್ಟಿಪ್ಲೈ ಮಾಡ್ತಾ ಇದ್ದೀವಿ. ಸಾವಯವ ಬೆಲ್ಲ ಒಂದು ಬ್ಯಾರಲ್ಗೆ 2 kg ಸಾವಯವ ಬೆಲ್ಲ, 2 ಲೀಟರ್ ನಾಟಿ ಹಸುವಿನ ಮಜ್ಜಿಗೆ. ಇದು ಆದ ತಕ್ಷಣ ಮತ್ತೆ ಒಂದು ಬ್ಯಾರಲ್ಗೆ 1 ಲೀಟರ್ ಇದ್ರದ್ದು ಕಲ್ಚರ್ ಇದಾದ್ರೂ ಸಾಕು. ಅದನ್ನ ಮತ್ತೆ ನಾವು ಮಲ್ಟಿಪ್ಲೈ ಮಾಡ್ಕೊತ ಹೋಗ್ತೇವೆ. ಮತ್ತೆ ಗಿಡಗಳಿಗೆ, ನಮ್ಮ ಎಲ್ಲ ಗಿಡಗಳಿಗೆ ಇದನ್ನ ಕೊಡ್ತಾ ಇದೀವಿ. ಇದ್ರ ಜೊತೆಗೆ ನಮ್ಮದು ಇದು ಕಾಂಪೋಸ್ಟ್. ಇದರಲ್ಲಿ ಎರೆಹುಳುಗಳು ತಾವಾಗೇ ಬೆಳೀತಾ ಇದ್ದಾವೆ.
ನಾವೀಗ 8 ಎಕರೆ ಜಾಗದಲ್ಲಿ ಏನ್ ಏನ್ ಮಾಡಿದಾರೆ ಅಂತ ನೋಡೋದಕ್ ಬಂದ್ವಿ ಸರ್. ಇಲ್ಲಿ ಏನೇನ್ ಮಾಡಿದಿರಿ? ಕಪ್ಪು ಮಣ್ಣು.
ಕಪ್ಪು ಭೂಮಿ, ಮಳೆ ಆಧಾರಿತ ಇದು ಜೋಳ ಹಾಕಿದ್ದೀವಿ.
ಹಾ. ಹ್ಮ್. ಹಾ.
ನಾಟಿ ಕಡಲೆ, ಕರಿ ಕಡಲೆ.
ನಾಟಿ ಕಡ್ಲೆ, ಕಪ್ಪು ಕಡ್ಲೆ, ಬ್ಲ್ಯಾಕ್ ಕಾವ್.
ಕರಿ ಕಡಲೆ, ಯಾಕಂದ್ರೆ ನಾವು ಮೆಡಿಸಿನ್ ಹೊಡೆಯಂಗಿಲ್ಲ ಇದಕ್ಕೆ, ನಾವು ಯಾವುದು ರಾಸಾಯನಿಕ ಸ್ಪ್ರೇ ಮಾಡಲ್ಲ.
ಹಾ.
ಆ ನಾಟಿ ಕಡಲೆಗೆ ಹುಳಿ ಜಾಸ್ತಿ, ಕೀಟಗಳನ್ನ ನ್ಯಾಚುರಲ್ ಆಗಿ ಅದಕ್ಕೆ ರೆಸಿಸ್ಟೆನ್ಸ್ ಮಾಡ್ಕೊಳ್ಳುತ್ತಾ ಇದು ಇರ್ತದೆ, ಪವರ್ ಇದೆ.
ಪವರ್ ಇದೆ ಅದು. ಹಾ ಹಾ.
ಹಿಂಗಾಗಿ ನಾಟಿ ಇದನ್ನ ಹಾಕಿದ್ವಿ. ನಾಟಿ ಜೋಳ, ದುಂಡು ತೆನಿ ಜೋಳ ಅಂತೀವಿ ನಾವು.
ಹಾ ಹಾ ಹಾ.
ಅದು ಗಟ್ಟಿ ಗಟ್ಟಿ ತೆನಿ ಜೋಳ ಇರ್ತದೆ, ಜವಾರಿ ಜೋಳ ಅದನ್ನ ಹಾಕಿ ಮಾಡ್ತಾ ಬರ್ತೀವಿ.
ಜವಾರಿ ಜೋಳ. ಹಾ ಹಾ ಹಾ. ಎಷ್ಟು ಎಕರೆಗೆ ಹಾಕಿದಿರಿ?
ಇದನ್ನು ಬೆಳೆ ಕಡಲೆ 5 ಎಕರೆಗೆ ಹಾಕಿದ್ದೀನಿ. 5 ಎಕರೆ ಹಾಕಿದೆ.
5 ಎಕರೆ ಕರಿ ಕಡ್ಲೆ. ಹಾ.
ಒಂದು 2 ಎಕರೆ ಜೋಳ. ಒಂದು ಎಕರೆಗೆ 20 kg ಬೀಜ ಬಿತ್ತು ಮಾಡ್ತೇವೆ.
ಎಕರೆಗೆ 20 ಕೆಜಿ.
ಎಕರೆ kg 20 kg ಬಿತ್ತು.
5 ಎಕರೆ ಅಂದ್ರೆ 1 ಕ್ವಿಂಟಾಲ್.
ಹಾಂ, ಒಂದು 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 ಕ್ವಿಂಟಾಲ್ ಬೀಜ, 1 ಕ್ವಿಂಟಾಲ್ ಬೀಜ.
1 ಕ್ವಿಂಟಾಲ್ ನಿಮ್ಗೆ ಹಾಕಿದ್ರೆ ಎಷ್ಟು ಕ್ವಿಂಟಾಲ್ ನಿಮಗೆ ಕಡಲೆ ಸಿಗುತ್ತೆ?
ಹಾಂ, 4 ಕ್ವಿಂಟಾಲ್ ಎವರೇಜ್ ಬರ್ತದೆ.
ಎಕರೆಗೆ 4 ಕ್ವಿಂಟಾಲ್ ಆವ್ರೇಜ್ ಬರುತ್ತೆ.
4 ಕ್ವಿಂಟಾಲ್, ಹಾಂ 4 ಕ್ವಿಂಟಾಲ್ ಬರ್ತದೆ.
ಏನ್ ಬೆಲೆ ಇದೆ ಸರ್ ಇವಾಗ ಇದನ್ನ? ಇದು ಬರೀ ಈ ಭಾಗದಲ್ಲಿ ಮಾತ್ರನಾ ಇಲ್ಲ ಹೊರಗಡೆಗೂ ಕಳಿಸ್ತೀರಾ ಇದನ್ನ?
ಈ ಹೊರಗಡೆ ಕಳಿಸ್ತೀವಿ. ಇದು ಹೊರಗಡೆ ರಾಜ್ಯದಾಗ ಗುಜರಾತಲ್ಲಿ ನನಗೆ ಕಸ್ಟಮರ್ಸ್ ಇದ್ದಾರೆ ಇದಕ್ಕೆ.
ಹೊರಗಡೆ ಕಳಿಸ್ತೀರಾ? ಗುಜರಾತ್ ಅಲ್ಲಿ?
ಅಹಮದಾಬಾದ್ ಅವರು ಪರ್ಟಿಕ್ಯುಲರ್ಲಿ ಕರಿ ಕಡ್ಲಿ ಕೇಳ್ತಾರೆ, ನಾಟಿ ಕಡ್ಲಿ.
ಹಾ ಹಾ. ಓಕೆ. ಹ್ಮ್ ಹ್ಮ್.
ಅದನ್ನು ಮೊದಲೇ ಅವ್ರ ಆರ್ಡರ್ ಇರ್ತದೆ, ಹಾಕಿರ್ತೇವೆ ನಾವು.
ಹಾ. ಎಷ್ಟು ಕೊಡ್ತೀರಾ ಸರ್?
ಈಗ 110 ರೂಪಾಯಿಗೆ 1 kg ಈ ವರ್ಷ ಕೊಡ್ತಾ ಇದ್ವಿ.
ಕೆಜಿ 110 ರೂಪಾಯಿ.
KG 110 ರೂಪಾಯಿ. ಈ ನಾರ್ಮಲ್ ಕಡ್ಲಿ 55-60 ರೂಪಾಯಿ KG ಇರ್ತದೆ.
ಹಾ. ಹ್ಮ್.
ಇದು 110 ರೂಪಾಯಿ.
ಕಪ್ಪು ಕಡಲೆ ಮಾತ್ರ ಕಾಸ್ಟ್ ಜಾಸ್ತಿ.
ಕಪ್ಪು ಕಡಲೆ ಮತ್ತು ಇದನ್ನು ಯಾರು ಬೆಳೀತಾ ಇಲ್ಲ, ಇಳುವರಿ ಕಡಿಮೆ ಇರ್ತದೆ, ಇಳುವರಿ ಕಡಿಮೆ, ಸಂಖ್ಯೆ ಕಡಿಮೆ.
ಇಳುವರಿ ಕಡಿಮೆ ಮತ್ತೆ ಬೆಳೆಯೋರ್ ಸಂಖ್ಯೆ ಕಡಿಮೆ. ಮತ್ತೆ ಜೋಳ ಎಲ್ಲಿ ಕಳಿಸ್ತೀರಿ ಸರ್?
ಜೋಳ ನಮ್ಮ ಲೋಕಲ್ ಖರ್ಚಾಗುತ್ತೆ, ಹಾಂ, ಲೋಕಲ್ ಮಾರ್ಕೆಟ್ ಹೋಗುತ್ತೆ.
ಲೋಕಲ್ ಮಾರ್ಕೆಟ್ ಅಲ್ಲೇ ಇದು ಮಾಡ್ಕೊಳ್ತೀರಿ.
ಬೆಂಗಳೂರಲ್ಲಿ ಕೆಲವೊಂದಿಷ್ಟು ಇದು ಹೋಗ್ತದೆ.
ನಾವು ಆವಾಗ್ಲೇ ಹೇಳಿದೆ ನಿಮ್ಗೆ, ಇವ್ರದ್ದು ಒಂದ್ 3 ಕಡೆ ಇವ್ರು ಬೇರೆ ಬೇರೆ ಪ್ಲಾಟ್ ಅಲ್ಲಿ ಕೃಷಿ ಮಾಡ್ತಾರೆ. ಈಗ ಕಪ್ಪತ್ತ ಗುಡ್ಡದ ಹತ್ರ ಇರುವಂತಹ ಕಡ್ಕೋಳ ಅನ್ನೋ ಜಾಗದಲ್ಲಿ ಇವ್ರದ್ದು ಬೇರೆ ಪ್ಲಾಟ್ ಇದೆ, ಇಲ್ಲಿಗೆ ಬಂದಿದೀವಿ ಸರ್. ಇಲ್ಲಿ ಏನೇನ್ ಬೆಳಿತೀರಿ?
ಮೇಜರ್ 22 ಎಕರೆ ಮಾವು ಇದೆ, ಒಂದು 8 ಎಕರೆ ಒಳಗೆ ಗೋಡಂಬಿ, ಆಮೇಲೆ ಎಲ್ಲ ಹಣ್ಣು, ದಾಳಿಂಬೆ ಇದೆ ಸ್ವಲ್ಪ, ಆಮೇಲೆ ಸಪೋಟ ಇದೆ.
ಹೈನುಗಾರಿಕೆ ಮಾಡ್ತೀರಿ?
ಹೈನುಗಾರಿಕೆ ಅಂತಲ್ಲ, ನಾವು ದೇಶೀಯ ಆಕಳು, ನಮಗೆ ಸಾವಯವ ಕೃಷಿ ಸಲುವಾಗಿ, ಗೊಬ್ಬರ ಇದ್ರ ಸಲುವಾಗಿ ನಾವೊಂದು ಈಗ ಒಂದು 54 ದೇಶಿ ಹಸು ಇದೆ.
ಹಾ ಹಾ, ಸಗಣಿ ಮತ್ತೆ ಗಂಜಲಕ್ಕೆ. ಯಾವ್ಯಾವ ತಳಿ ಇದೆ ಇಲ್ಲಿ?
ಇದು ಮುಖ್ಯವಾಗಿ ನಮ್ಮದು ಲೋಕಲ್ ಅಮೃತ್ ಮಹಲ್ ತಳಿ, ಆಮೇಲೆ ಹಳ್ಳಿಕಾರ್ ತಳಿ ಇದೆ,
ಹ್ಮ್ ಹ್ಮ್. ಗಿರ್ ಇದೆ.
ಒಂದು 4 ಗೀರ್ ಇದಾವೆ, ಮಲೆನಾಡು ಗಿಡ್ಡ ಅದ ಒಂದೆರಡು.
ಹ್ಮ್.
ಒಂದು ಕಪ್ಪದ ಗುಡ್ಡದ ಅರಣ್ಯಕ್ಕೆ ಪಕ್ಕದಲ್ಲಿ ಇರೋದ್ರಿಂದ ನಮಗೆ ಇವನ್ ಆಕಳುಗೆಲ್ಲ ಮೇಯಿಸ್ಲಿಕ್ಕೆ ಸುಲಭ ಆಗುತ್ತೆ.
ಸುಲಭ ಆಗತ್ತೆ. ಅರ್ಕ ಸಹನ,
ಸಹನ. ಇದು ರಾಮಫಲ.
ರಾಮಫಲ.
22 ಎಕರೆಲಿ ಸುಮಾರು ಒಂದು 5-6 ವೆರೈಟಿ ಬೆಳಿತೀರಾ?
10 ವೆರೈಟಿ ಇತ್ತು.
10 ವೆರೈಟಿ ಮಾವು ಬೆಳೀತಾರೆ.
10 ವೆರೈಟಿ, 10 ವೆರೈಟಿ
ಈಗ ಆಲ್ರೆಡಿ ಎಲ್ಲ ಚಿಗುರು ಸ್ಟಾರ್ಟ್ ಆಗಿದೆ, ಚಿಗುರು ಸ್ಟಾರ್ಟ್ ಆಗಿದೆ ಸರ್.
ಸಿಗೋದಾಗುತ್ತೆ.
ಮಾವು 10 ವೆರೈಟಿ ಬೆಳೀತಾ ಇದೀರಿ.
ಹ್ಞೂ
ಇದಕ್ಕೆ ಏನ್ ಕೊಡ್ತೀರಿ ಸರ್ ನೀವು? ಅಂದ್ರೆ ಎಷ್ಟು ವರ್ಷ ಆಯ್ತು ಮಾವು ಹಾಕಿ ನೀವು?
ನಾವು 2008ನೇ ಇಸ್ವಿ, ಅಂದರೆ 15 ವರ್ಷ, 15 ವರ್ಷ ಹಾಕಿ ಹ್ಞೂ.
1008. ಚೆನ್ನಾಗಿ ಹಾಕ್ದಾಗಿಂದ ಒಳ್ಳೆ ಇಳುವರಿ.
ನಾವು ಇದಕ್ಕೆ ಯಾವುದೇ ರಾಸಾಯನಿಕ ಅಂತ ಹಾಕಿಲ್ಲ, ಆರ್ಗ್ಯಾನಿಕ್.
ಆರ್ಗ್ಯಾನಿಕ್.
ಗಿಡ ಹಚ್ಚೋ ಮುಂದೆ ನಾವು ಪಕ್ಕದಲ್ಲೇ ಅರಣ್ಯ ಪ್ರದೇಶ ಇರೋದ್ರಿಂದ ಅದಕ್ಕೆ ಕೆಲವೊಂದಿಷ್ಟು ಸೊಪ್ಪುಗಳನ್ನು ತಂದು ಕಾಂಪೋಸ್ಟ್, ಫಾರೆಸ್ಟ್ ಒಳಗೆ ಒಂದಿಷ್ಟು ಕಾಂಪೋಸ್ಟ್ ಸಿಗುತ್ತೆ ನಮಗೆ.
ಹಾ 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 ಕಾಂಪೋಸ್ಟ್.
ಕಾಂಪೋಸ್ಟ್ ಒಂದು ಹಾಕಿದ್ವಿ, ಎಲೆ ಗೊಬ್ಬರ ಮತ್ತು ಇದನ್ನು ಹಾಕಿ.
ಎಲೆ ಗೊಬ್ಬರ. ಎಷ್ಟು ಅಡಿಗೆ ಒಂದೊಂದು ಹಾಕಿದಿರಿ ಸರ್?
ಇದು 25 ಅಡಿಗೆ ಒಂದು, ಆಮೇಲೆ ಮಧ್ಯದಲ್ಲಿ ಒಂದಿದೆ.
ಹಾ ಹಾ ಹಾ
ಮಧ್ಯದೊಳಗೆ ಅಂದರೆ ಅಪ್ರಾಕ್ಸಿಮೇಟ್ ಒಂದು ಇದು 18 ಅಡಿಗೆ ಒಂದೊಂದು ಗಿಡ ಆಗಿದೆ ಈ ಪ್ಲಾಟಲ್ಲಿ. ಇನ್ನೊಂದು ಪ್ಲಾಟ್ ಒಳಗೆ 22 ಅಡಿಗೆ ಒಂದೊಂದು ಗಿಡ ಇದೆ.
ಅಂದ್ರೆ ಈ ಕಾಡ್ ಅಂಚಲ್ಲಿ ಇರೋದ್ರಿಂದ ಆ ವಾತಾವರಣದಲ್ಲೇ ಅದನ್ನ ಬಿಟ್ಟು ಬೆಳೆಸ್ತಾ ಇದೀರಿ.
ಆ ವಾತಾವರಣ ಬರ್ತದೆ.
ಹಾ ಹಾ ಸರ್, ಮಾವಲ್ಲಿ ಪ್ರತಿ ವರ್ಷ ಎಷ್ಟು ಆದಾಯ ಸಿಗುತ್ತೆ ನಿಮ್ಗೆ?
ಅದಕ್ಕೆ ಇಷ್ಟೇ ಅಂತಿಲ್ಲ, ಒಂದು ವರ್ಷ ಹೆಚ್ಚಿಗೆ ಆಗುತ್ತೆ, ಒಂದು ವರ್ಷ ಕಡಿಮೆ ಆಗುತ್ತೆ.
ಒಂದು ಅಂದಾಜು?
ಈ ವರ್ಷ 20-20 ಆದಾಯ ಅಂತಲ್ಲ, ಒಂದು 20-25 ರಿಟರ್ನ್ ಆಗ್ತತೆ.
ಓಕೆ.
ಹಾಂ, ಒಂದು ನಮಗೆ ಅದ್ರೊಳಗೆ ಒಂದು ಪ್ರತಿ ವರ್ಷ ಒಂದು ನಮ್ದು ಲೇಬರ್ ಎಲ್ಲ ಅಂದ್ರೆ ಒಂದು 10-15 ಖರ್ಚೈತೆ, ಒಂದು 10-12 ನಮಗೆ ಸಿಗುತ್ತೆ.
ಹ್ಮ್ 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 ಸಿಗುತ್ತೆ. ಸೊ 15 ಇದು ಅಂದ್ರೆ ಇನ್ನೂ ಸುಮಾರು ವರ್ಷ ಇರುತ್ತೆ ಇದು, ಏನ್ ಸಮಸ್ಯೆ ಏನಿಲ್ಲ.
ಈಗೆಲ್ಲ ಒಂದಕ್ಕೊಂದು ಗಿಡ ಕೂಡ ಇದಾಗ್ತಾ ಇದ್ದಾವೆ.
ಹಾ, ಕೂಡ್ತಾ ಇದೆ ಅಲ್ಲ. ಸೊ ಪ್ರೋನಿಂಗ್ ಮಾಡ್ತೀರಾ?
ಸ್ವಲ್ಪ ಅವನ್ನ ಪ್ರೂನಿಂಗ್ ಮಾಡಬೇಕು, ಸ್ವಲ್ಪ ಪ್ರೂನಿಂಗ್ ಮಾಡಬೇಕು.
ಹ್ಮ್
ಪ್ರೂನಿಂಗ್ ಮಾಡಿ ಅವ್ನ ನಿರ್ವಹಣೆ ಮಾಡ್ಬೇಕು ನಾವೀಗ.
ಹ್ಮ್
ಅದಕ್ಕೆ ನಾವು ಪ್ರತಿ ವರ್ಷ ನಮ್ಮದು ಜೀವಾಮೃತ ಕೊಡ್ತೀವಿ, ಕಾಂಪೋಸ್ಟ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ಟು ಮತ್ತೇನೇ ನಾವು ಇದು ಮಾಡ್ತಾ ಇಲ್ಲ ಅದಕ್ಕೆ.
ಓಕೆ, ಇದು ಯಾವ ವೆರೈಟಿ ಇದು?
ಇದು ನಾವಿರೋದು ಕೇಸರ್ ವೆರೈಟಿ, ಇದು ಕೇಸರ್.
ಕೇಸರ್. ಇದು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ರೆ ಎಲ್ಲ ಸೆಪ್ರೇಟ್ ಸೆಪ್ರೇಟ್ ಆಗಿ ಹಾಕಿದ್ರೆ?
ಕೇಸರ್ ಈ ಪ್ಲಾಟಲ್ಲಿ ಕೇಸರ್ ಒಂದೇ ಇದೆ ಈ ಪ್ಲಾಟು ಕೇಸರ್ ಒಳಗೆ.
ಹಾ ಹಾ ಹಾ
ಅದ್ರೊಳಗೆ ಕೆಲವು ಪಾಲಿನೇಷನ್ ಸಲುವಾಗಿ ಒಂದಿಷ್ಟು ಇವು ಮಿಕ್ಸ್ ಮಾಡಿರ್ತೇವೆ.
ಹ್ಮ್
ಅಲ್ಫಾನ್ಸ್ ಒಂದು ಮಿಕ್ಸ್ ಮಾಡ್ತೀವಿ. ಅಲ್ಫಾನ್ಸ್ ಪ್ಲಾಟ್ ಒಳಗೆ ಕೇಸರ್ ಮಿಕ್ಸ್ ಮಾಡಿರ್ತೇವೆ.
ಹ್ಮ್ ಹ್ಮ್
ಅದಕ್ಕೇನೋ ಪಾಲಿನೇಷನ್ಗೆ ಹೆಲ್ಪ್ ಆಗುತ್ತಂತ ನಾವು ಇದು ಮಾಡಿರ್ತಾರೆ, ಆ ಥರ ಮಾಡಿರ್ತೇವೆ.
ಹ್ಮ್
ಒಂದು ಕೆಲವೊಂದು ಸ್ಪಾಟ್ ಸಪ್ರೇಟ್ ಸಪ್ರೇಟ್ ಇದೆ, ಬೇರೆ ಬೇರೆ. ಇದ್ರೊಳಗೆ ಮಧ್ಯದೊಳಗೆ ತುಳಸಿ, ನನಗೆ ಈಗ ತುಳಸಿ ತಾನೇ ಅಂತ ಬೆಳೆದಿದೆ, ಬೀಜ ಬಿದ್ದು ತಾನೇ ಬಿಡುತ್ತೆ.
ಮದ್ ಮಧ್ಯೆ ತುಳಸಿ ಬೆಳೆಸಿ. ಹಾ ಹಾ
ಅದನ್ನೇ ಅಲ್ಲೇ ಕಟ್ ಮಾಡಿ ನಾವು ಮಾರಾಟ ಮಾಡ್ತೇವೆ.
ಮಾರಾಟ ಮಾಡಿ.
ಫ್ರೂಟ್ ಫ್ಲೈ ಹೋದ ಸಲ ಹಾಕಿ, ಹೋದ ವರ್ಷ ಹಾಕಿದ್ದು.
ಅದ್ರೊಳಗೆ ಏನ್ ಹಾಕಿದೀರಾ?
ಇದು ಫುರ್ಬಿ ಟ್ರ್ಯಾಪ್ ಇರ್ತದೆ ಅದ್ರೊಳಗೆ, ಮಿತ್ತ ಇಲ್ಲ ಯುಜಿನಾಲ್ ಇರುತ್ತೆ.
ಹಾ ಹಾ
ಅದಕ್ಕೆ ಅದು ಹಣ್ಣು ಅಟ್ರಾಕ್ಟ್ ಆಗುತ್ತೆ. ಅಟ್ರಾಕ್ಟ್ ಆಗಿ ಇದ್ರೊಳಗೆ ಟ್ರ್ಯಾಪ್ ಆಗುತ್ತೆ, ಟ್ರ್ಯಾಪ್ ಆಗುತ್ತೆ.
ಹುಳ ಹೋಗ್ಬಿಡುತ್ತೆ. ಸೊ ಗಿಡಕ್ಕೆ.
ನಮ್ದು ಹಣ್ಣಿಗೆ ಬರೋದು ಇದಕ್ಕೆ ಬರ್ತದೆ. ಒಂದು ಈಶಾನ್ಯ ಮೂಲೆ.
ಈ ಮಣ್ಣಿನ ಗುಣ ಅನ್ಬೋದು. ನಾವೀಗ ನಾವೆಲ್ಲರೂ ನಾವು ಹಿಂಗೆ ನಾವು ಸಾವಯವ ರೈತರ ಒಂದು ಗ್ರೂಪ್ ಮಾಡಿಕೊಂಡು ಈಗ ಒಂದು ದರಿದ್ರ ಕೃಷಿ ಪರಿವಾರ ಮಾಡ್ಕೊಂಡು ಈ ಮಾರುಕಟ್ಟೆ ಸಮಸ್ಯೆಯನ್ನು ಇದು ಮಾಡ್ಲಿಕ್ಕಂತಾನೆ ಅದ್ರ ಮುಖಾಂತರ ನಾವು ಸಿಟಿಯಿಂದ ಮನೆಗೆ ಬಂದಿರ್ತೇವೆ. ಮನೆಗೆ ಬಂದು ಮತ್ತೆ ಒಳ್ಳೆ ಯಾಕತ್ತವ್ರು ಆ ಥರ ಒಂದು ಇದನ್ನ ಮಾಡ್ಬೇಕು.
ಓಕೆ ಸರ್, ಕಡೆದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ.
ನಿಮ್ಗೆ ಅಭಿನಂದನೆಯನ್ನು ಹೇಳ್ಬೇಕು. ಈ ನಿಮ್ಮ power TV ಮಾಧ್ಯಮದಿಂದ ಇದರಿಂದ ಭಾಳಷ್ಟು ಜನರಿಗೆ ಈ ಒಂದು ಕೃಷಿಯ ಸತ್ಯ ಸತ್ಯ ಅಂತ ಗೊತ್ತಾಗುತ್ತೆ. ಗೊತ್ತಾ ಏನಿದೆ ಇದು ಅನ್ನೋದು ಸತ್ಯ ಅನ್ನೋ ಅದನ್ನು ನೀವು ಅದನ್ನು ಇನ್ನೊಬ್ಬ ಬೇರೆ ರೈತರಿಗೆ ಹೇಳಿ ಅವರಿಗೂ ಸ್ವಲ್ಪ ಆತ್ಮವಿಶ್ವಾಸ ಮೂಡಿಸ್ತೀರಿ ಅಂತೇಳಿ ನನಗೆ ವಿಶ್ವಾಸ ಇದೆ. ಅದಕ್ಕೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಗದಗ ಜಿಲ್ಲೆ ಈ ಬಿಂಕದಕಟ್ಟೆಯಲ್ಲಿರುವಂತಹ ದೇವರೆಡ್ಡಿ ಅವರ ತೋಟಕ್ಕೆ ಬಂದಿದ್ವಿ. ಇವ್ರದ್ದು ಒಂದು 3 ಕಡೆ ಪ್ಲಾಟ್ ಇದೆ. ಆಲ್ಮೋಸ್ಟ್ ಇಲ್ಲಿ ನಾವಿಲ್ಲಿರೋದು 46 ಎಕರೆದು, 5 ಎಕರೆ ಒಂದ್ ಕಡೆ, 8 ಎಕರೆ ಒಂದ್ ಕಡೆ, 46 ಎಕರೆ ಒಂದ್ ಕಡೆ, ಈ ರೀತಿ ಪ್ಲಾಟ್ಸ್ ಇದೆ. ಸೊ ದೇವರೆಡ್ಡಿ ಅವ್ರನ್ನ ಯಾರ್ಯಾರು ಸಿರಿಧಾನ್ಯ ಬೆಳೆದಿದ್ದೀರಿ, ಮಾರ್ಕೆಟ್ ಸಿಗ್ತಾ ಇಲ್ಲ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಗ್ರಾಮೀಣ ಭಾಗದಲ್ಲಿ ರೈತರು ಏನಿದ್ದಾರೆ, ರೈತರ ಬದುಕು ಯಾವ ರೀತಿ ಕಟ್ಕೊಳ್ತಾರೆ, ಅವ್ರ ಬದುಕು ಹೇಗಿರುತ್ತೆ, ಕುಟುಂಬ ಹೇಗಿರುತ್ತೆ, ಜೊತೆಗೆ ಅವ್ರು ಹೇಗೆ ಬೆಳೆಗಳನ್ನ ಬೆಳೀತಾರೆ, ಇದೆಲ್ಲವನ್ನ ಸಂಪೂರ್ಣವಾಗಿ ನಿಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನ mannina maga ಕಾರ್ಯಕ್ರಮ ಮಾಡ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತರ ಜೊತೆಗೆ mannina maga ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ power TV, ಇದು ನಿಮ್ಮ ಶಕ್ತಿ.